ಕಾನೂನು ನಿಮ್ಗೆ ಅರವತ್ತು ದಿವಸ ಟೈಮ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕೋದಿಕ್ಕೆ ಏನ್ ತೊಂದ್ರೆ ಆ ಕಡೆ ಬಾಗ್ಲಿಂದ ಇಟ್ಕೊಳೋದು ಈ ಕಡೆ ಬಾಗ್ಲಿಂದ ಕಳಿಸೋದು ಏನು ಉಪಯೋಗ ನೀವು ಹೋಗಿ ಹೇಳಿ ಅವ್ರು ಯಾರು ಮಾಡ್ಲಿಲ್ಲ ಅಂತಂದೇ ಬಂದ ಅಫಿಡವಿಟ್ ಹಾಕಿ ನಾವು ಮಾಡಿದ್ದೀನಿ ಅಂತ ಹೇಳಿ ತಾವು ಅಫಿಡವಿಟ್ ಹಾಕಿ ಮಾಡಲ್ಲ ಅಂದ್ರೆ ನೋಡೋಣ ನಾವು ಕೆಲಸ ಕಳ್ಕೊಂಡ್ಬಿಡ್ತಾರೆ ಓಡಲಿ ಹೇಳಿ ಕೋರ್ಟ್ನಲ್ಲಿ ನಾನು ಇದ್ದೇ ನನ್ನ ಎದುರಿಗೆ ಈ ತರ ಆರ್ಡರ್ ಮಾಡಿದ್ದಾರೆ ಎಚ್ ಜಿ ಪಿ ಯು ಕಮ್ಯುನಿಕೇಟ್ ಯುವರ್ ಕೌಂಟರ್ ಪಾರ್ಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯುವರ್ ಡ್ಯೂಟಿ ಕೌಂಟರ್ ಪಾರ್ಟ್ ಯಾರಿದ್ದಾರೆ ಪಿ ಪಿ ನೋಡಿ ನೀವು ಯಾರು ಮಾತಾಡಿದ್ರಿ ಅಯ್ಯೋಗ ಹೇಳಿ ಹೋಗಿದ್ದು ಮಾಡಲಿ ಇನ್ ನಾಳೆ ಏನಾದ್ರೂ ಕಂಪ್ಲೇಂಟ್ ಬಂದ್ರೆ ನಾವು ಸುಮ್ಮನೆ ಇರುವುದಿಲ್ಲ ನಾಟ್ ಓನ್ಲಿ ಎಸ್ಟ್ ಯು ಬಟ್ ಆಲ್ಸೋ ಎಸ್ ದಿ ಕನ್ಸರ್ನ್ ಜಡ್ ಇಟ್ ಈಸ್ ದಿ ಇಂಡಿಫೀಸಿಯಬಲ್ ರೈಟ್ ಆನರಬಲ್ ಸುಪ್ರೀಂ ಕೋರ್ಟ್ ಇನ್ ದಿ ಕಾನ್ಸ್ಟಿಟ್ಯೂಷನ್ ಬೆಂಚ್ ಉದಯ್ ಮೋಹನ್ ಲಾಲ್ ಆಚಾರ್ಯ ವೇ ಬ್ಯಾಕ್ ಹ್ಯಾಸ್ ರೂಲ್ಡ್ ಇಟ್ ಟು ಮೇಕ್ ಎ ಚಾರ್ಜ್ ಶೀಟ್ ದಿ ಪರ್ಸನ್ ಶುಡ್ ವಾಕ್ಔಟ್ ಅರವತ್ತು ದಿವ್ಸ ನಿಮಗ್ ಸಮಯ ಇದೆ ನೀವು ಮಾಡಿಲ್ಲ ಏನ್ ಮಾಡಕ್ ಬರುತ್ತೆ ಅಲ್ಲಿ ಇನ್ನೂ ಇದೆ ಬರೆಯುವಾಗ ಅಂತವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನಾವು ಹೇಳ್ಬೇಕು ಅಂತ ನಿಮ್ಮ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಹೇಳಿ ಯಾರ್ಮೇಲಾರು ಒಬ್ಬರ ಮೇಲೆ ಆಕ್ಷನ್ ತಗೊಂಡಿದ್ದು ಉಂಟು ಇದ್ರೆ ಅಂತದ್ ಯಾವ್ದಾದ್ರು ಕೊಟ್ಟರೆ ಆರ್ಡರ್ ಇಟ್ಕೊಂಡು ನಾವು ಕಟ್ಟಾಕ್ಸಿ ಆ ಊರ್ ಕಡ್ಡಿ ಬೆಳಗ್ತೀವಿ ಏನ್ ಮಾಡ್ತಿದ್ರಿ ಅರವತ್ತೊಂದು ದಿವಸ ನೀವು ಒಬ್ಬ ಮನುಷ್ಯನ ಸ್ವಾತಂತ್ರ್ಯವನ್ನ ಹರಣ ಮಾಡದ್ಮೇಲೆ ಕಾನೂನು ನಿಮ್ಗೆ ಅರವತ್ತು ದಿವಸ ಟೈಮ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕೋದಿಕ್ಕೆ ಏನ್ ತೊಂದ್ರೆ ಅವ್ರ ಮೇಲೆಲ್ಲ ಇದಾರೆ ಸೂಪರ್ವೈಸರಿ ಅಥಾರಿಟೀಸು ಎಸ್ ಪಿ ಇದಾರೆ ಕ್ರೈಮ್ ಮೀಟಿಂಗ್ ನಡೆಯುತ್ತೆ ಪ್ರತಿ ತಿಂಗಳು ನಡೆಯುತ್ತೆ ಎಸ್ ಪಿ ಪಿ ಅವ್ರೆ ಅದ್ರಲ್ಲಿ ಏನ್ ಮಾಡಿದ್ದಾರೆ ಅಲ್ಲಿ ಕೇಳ್ಬೇಕಲ್ಲ ಅವರು ಎಸ್ ಪಿ ಅವರು ಕ್ರೈಮ್ ಮೀಟಿಂಗ್ ತೆಗೆದುಕೊಂಡಾಗ ಕೇಳಬೇಕು ಇನ್ ಹೌ ಮೆನಿ ಕೇಸಸ್ ಇನ್ ಮೈ ಡಿಸ್ಟ್ರಿಕ್ಟ್ ಪೀಪಲ್ ಆರ್ ಪೀಪಲ್ ಹಾವ್ ಬಿನ್ ಎನ್ ಲಾಡ್ ಆನ್ ಬೈಲ್ ಬೈ ರೆಂಗ್ ಟು ಒನ್ ಸಿಕ್ಸ್ಟಿ ಸೆವೆನ್ ಟು ಅಂತ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಉತ್ತರ ಅದಕ್ಕೆ ಇತ್ತು ಅಂತಂದ್ರೆ ಅವರ ಇಮಿಡಿಯೇಟ್ಲಿ ಅವ್ರ ಎ ಸಿಆರ್ ಬರೀಬೇಕು ಈ ಮನುಷ್ಯ ತನಿಖೆಯನ್ನು ಮಾಡದ್ ವೃತ ಕಾಲಕ್ಷೇಪ ಮಾಡಿದ್ರಿಂದ ಒಬ್ಬ ಆರೋಪಿ ಕಾನೂನಿನ ಗುಣಿಕೆಯಿಂದ ಸುಲಭವಾಗಿ ತಪ್ಪಿಸಿಕೊಂಡರು ಅಂತ ಹಂಡ್ರೆಡ್ಸ್ ಆಫ್ ಕೇಸಸ್ ವಿಚ್ That the bail under 167.2 is a backdoor method. One side baglin the other side baglin the curse. What? Why? Now you see from that angle. What about the defect of complaints? Right. I have been given one net row. I am not a man. Illa droniyam better conditions act. So 167 to no land condition. If I execute a bond for my appearance before the court, that's enough. That's the wording used. Is like that. ದೇರ್ ನೀಡ್ ನಾಟ್ ಬಿ ಫಾರ್ಮಲ್ ಅಪ್ಲಿಕೇಶನ್ ಹಾಗಾಗಿ ಇಫ್ ಯು ಸಿ ರಿಮಾಂಡ್ ಹದಿನಾಲ್ಕು ದಿವಸ ಅಂತ ಕೊಡ್ತಾರಲ್ಲ ಅದರ ಉದ್ದೇಶವೇ ಅದು ಸೋ ದಟ್ ಆತನ ಸಂದರ್ಭದಲ್ಲಿ ಮೊದಲನೇ ದಿವಸ ಆಯ್ತು ಹದಿನಾಲ್ಕು ದಿವಸ ಕೊಟ್ರ ನೀವು ಅರವತ್ತು ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕುವಂತ ಕೇಸ್ ಇದ್ರೆ ಐದನೇ ರಿಮಾಂಡ್ ಹದಿನಾಲ್ಕು ದಿವಸಕ್ಕೆ ಇರಬಾರ್ದು ಮ್ಯಾಕ್ಸಿಮಮ್ ಆಫ್ ಫೋರ್ಟೀನ್ ಡೇಸ್ ಇರೋದು ಗೊತ್ತಾಯ್ತಲ್ಲ ಹದಿನಾಲ್ಕು ಹದಿನಾಲ್ಕೇ ಐವತ್ತಾರು ಐದನೇ ರಿಮಾಂಡ್ ಮಾಡುವಾಗ ನಾಲ್ಕು ದಿನಕ್ಕೆ ಎಕ್ಸ್ಟೆಂಡ್ ಮಾಡ್ಬೇಕು ನಾನು ಮಾಡ್ತಾ ಇದ್ದೆ ಯಾಕಂದ್ರೆ ಅವ್ನು ಬಂದ್ರೆ ಇವತ್ತು ಚಾರ್ಜ್ ಶೀಟ್ ಹಾಕಿಲ್ವಾ ಏನಪ್ಪ ಬಾಂಡ್ ಕೊಡಕ್ ಹೃದಯ ಬಾ ಹೋಗು ತೊಂಬತ್ ಇತ್ತು ಅಂತಂದ್ರೆ ಹದಿನಾಲ್ಕಾರ್ಲಿ ಎಂಬತ್ನಾಲ್ಕು ಏಳನೇ ಅಡ್ಜಸ್ಟ್ಮೆಂಟ್ ಕೊಡುವಾಗ ಆರ್ ದಿವ್ಸಕ್ಕೆ ಎಕ್ಸ್ಟೆಂಡ್ ಮಾಡಬೇಕು ಸೋ ದಟ್ ಆನ್ ದಿ ಡೇ ಆಫ್ ನೈಂಟಿ ಫಸ್ಟ್ ಡೇ ಆರ್ ಸಿಕ್ಸ್ಟಿ ಅಕ್ಯೂಸ್ ಡೇರ್ ಬಿಫೋರ್ ದಿ ಕೋರ್ಟ್ ஹீ ஷுட் பி ஃபிசிக்கலி பிரெசெண்ட் பிஃபோர் மீ அண்ட் ஐ மஸ்ட் எஜுகேட் ஹிம் தட் யூ நோ ர் ஃபார் தி என்ஜிங் யூ கிவ் தி பண்ட் திஸ் இஸ் தி ட்யூட்டி காஸ்ட் ஆன் தி ட்ரயல் மஜிஸ்ட்ரேட் ஆஃப் ட்ரயல் ஸ்பெஷல் ஜட்ஜ் எல் அதுக்கே அப்ஜெக்ஷன் அந்த டைம் கொடுது வார கட்டிலே முந்தை அதுக்கே அவர் அப்போது நான் அதுக்கு ஆடர் அவர் அஃபிடேவிட் ஆக்ட் கே ನಾನ್ ನೋಡಿದೀನಿ ಇವೆಲ್ಲ ಮಾಡೋದು ಒನ್ ಸಿಕ್ಸ್ಟಿ ಸೆವೆನ್ ಟೂ ಅಬ್ಜೆಕ್ಷನ್ ಅಂತ ಟೈಮ್ ಕೊಡೋದು ವಾರಗಟ್ಲೆ ಕೊಡೋದು ಇಂಡಿಫೀಸಿಯಬಲ್ ರೈಟ್ ಎಸ್ ಅಕ್ರೂಡ್ ಮೊಮೆಂಟ್ ಯು ಫೇಲ್ ಟು ಫೈಲ್ ದಿ ಚಾರ್ಜ್ ಶೀಟ್ ಸೋ ಮಚ್ ಸೋ ದಟ್ ದಿ ಅಪ್ಲಿಕೇಶನ್ ಈಸ್ ಅರ್ಲಿಯರ್ ಒನ್ ಸಿಕ್ಸ್ಟಿ ಸೆವೆನ್ ಟೂ ಅಂಡ್ ದಿ ಚಾರ್ಜ್ ಶೀಟ್ ಇಸ್ ಲೇಟರ್ ದೆನ್ ಆಲ್ಸೋ ಇಟ್ ಇಸ್ ನಾಟ್ ದಿ ಕಂಪ್ಲೈನ್ಸ್ ಆಫ್ ಸೆಕ್ಷನ್ ಒನ್ ಸಿಕ್ಸ್ಟಿ ಸೆವೆನ್ ನಾವು ಅದಕ್ಕೆ ಏನ್ ಮಾಡ್ತಾ ಇದ್ವಿ ಚಾರ್ಜ್ ಶೀಟ್ ಬಂದ್ರೆ ಸಮಯ ಕೂಡ ನೋಟ್ ಮಾಡ್ತಾ ಇದ್ವಿ ಎಟ್ ಒತ್ತಿಗೆ ಹಾಕಿದ್ರು ಅಂತ ಅಪ್ಲಿಕೇಶನ್ ನ ಎಟ್ ಒತ್ತಿಗೆ ಹಾಕಿದ್ರು ಅಂತ ಇಂತಹ ಸಂದರ್ಭಗಳಲ್ಲಿ ಇನ್ನೂ ಒಂದ್ ಹೇಳಿರ್ತೀನಿ ತಿಳ್ಕೊಂಬಿಟ್ಟಿದ್ರಿ ಚಾರ್ಜ್ ಶೀಟ್ ನ ತಗೊಂಬಂದು ಚೇಂಬರ್ ಕೊಡಕ್ ಬರ್ತಾರೆ ನಥಿಂಗ್ ಡೂಯಿಂಗ್ ಓಪನ್ ಕೋರ್ಟ್ ಅಲ್ಲಿ ಕೊಡುವ ಒಂದೇ ಗ್ರೇ ಏರಿಯಾ ಇದೆ ಇಫ್ ದಿ ಚಾರ್ಜ್ ಶೀಟ್ ಅಂಡ್ ಒನ್ ಸಿಕ್ಸ್ಟಿ ಸೆವೆನ್ ಆರ್ ಸೈಮಲ್ಟೇನಿಯಸ್ಲಿ ಪ್ರೊಡಕ್ಟ್ ಬಿಫೋರ್ ದಿ ಕೋರ್ಟ್ ವಾಟ್ ವಿಲ್ ಹ್ಯಾಪನ್ ಅಂತ ದೆನ್ ಒನ್ ಸಿಕ್ಸ್ಟಿ ಸೆವೆನ್ ಶುಡ್ ಫೇಲ್ ಚಾರ್ಜ್ ಶೀಟ್ ಇಸ್ ದೇ ಸುರೇಶ್ ಬಿ ಕಮ್ ಚಂದ್ ಸೈಮಲ್ಟೇನಿಯಸ್ಲಿ ಈ ಕಡೆಯಿಂದ ಐ ನಿಂತಿದ್ದಾರೆ ಅವ್ರು ಚಾರ್ಜ್ ಶೀಟ್ ಹಿಂಗ್ ಕೊಡ್ತಾ ಇದಾರೆ ಈ ಕಡೆಯಿಂದ

ಈಗಲೇ ಫೋನ್ ಮಾಡಿ ಹೊರ್ಗಡೆ ಹೇಳಿ ಕೋರ್ಟ್ನವರು ಈ ತರ ಆರ್ಡರ್ ಮಾಡಿದ್ದಾರೆ ಡಿ ಕೇರ್ಫುಲ್ ಡೋಂಟ್ ಗೆಟ್ ಇನ್ ಟು ಎನಿ ಅದರ್ ಕಾಂಪ್ಲಿಕೇಶನ್ ಯು ಫೇಲ್ ಟು ಪ್ರೂವ್ ಯು ಫೇಲ್ ಟು ಪ್ರೂವ್ ದಿ ದಟ್ ಶುಡ್ ಬಿ ಕಂಟಿನ್ಯೂಡ್ ಇನ್ ದಿ ಕಸ್ಟಡಿ ಏನಿಲ್ಲ ನಿಮ್ಗೆ ಅರವತ್ತು ದಿವಸ ಕೊಟ್ಟಿದ್ದೀವಿ ಹಾಕ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹತ್ತನೇ ತಾರೀಕು ಪ್ರೊಡ್ಯೂಸ್ ಮಾಡಿದಿರಿ ಆಕ್ಚುಲ್ ಆಗಿ ಎಂಟನೇ ತಾರೀಖು ಕಸ್ಟಡಿಗೆ ತಗೊಂಡಿದ್ದೀರಿ ಅದನ್ನ ಹೇಳಿಲ್ಲ ಬಿಕಾಸ್ ಸೀನಿಯರ್ ಕೌನ್ಸಿಲ್ ನೋಸ್ ದಟ್ ದಿ ಕೋರ್ಟ್

ಟು ಡೌಟ್ ಇಸ್ ದಿ ಚಾರ್ಜ್ ಚಾರ್ಜ್ ಶೀಟ್ ಸಿಆರ್ ಪಿ ಸಿನ್ ಆಗಿಲ್ಲ ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಕರ್ನಾಟಕದಲ್ಲಿ ಒಂದು ಪ್ಯಾರಾಗ್ರೀಡ್ ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಸೊ ಆರ್ಗ್ಯುಮೆಂಟ್ ವಾಸ್ It is a skeleton charge sheet only to deny my right under 167 to a stop gap or ad hoc charge sheet therefore it is not a charge sheet in the eye of law and further you have not taken cognizance therefore you don't have the power of remand. detail order so this court has spent sufficient time on 167.2 or the indefeasible right another ಎರಡು ಮಾತಿಲ್ಲ ಅದನ್ನ ಒಪ್ಕೊಬೇಕು ಕಾನ್ಸ್ಟಿಟ್ಯೂಷನ್ ಬೆಂಚ್ जजಮೆಂಟ್ ಇವತ್ತಿಗೂ ಇಟ್ ಫೋಲ್ಸ್ ಸ್ಟಿಫಿಂಡ್ ಅಂಡ್ ಇಟ್ ಮಸ್ಟ್ ಬಿ ರಿಸ್ಪೆಕ್ಟೆಡ್ ಇನ್ ಲೆಟರ್ ಅಂಡ್ ಸ್ಪಿರಿಟ್ ಬೈ ಆಲ್ ಕನ್ಸರ್ನ್ ಆಲ್ ಕನ್ಸರ್ನ್ ಸೋ ಕೋರ್ಟ್ ಇಸ್ ನಾಟ್ ಅವರು ಹೇಳಬಿಡಿ ಕೂಸ್ಕೊಳ್ಳಿ ಇಫ್ ಎನಿಥಿಂಗ್ ಇಸ್ देयर ಕೈಂಡ್ಲಿ ಮೂವ್ એન ಅಪ್ಲಿಕೇಶನ್ इवन ಅಟ್ 445 ಆರ್ 5:00 ವಿಲ್ ಪಾಸ್ ಆಸ್ ಐ डोंಟ್ थिंक ದಟ್ ಇಷ್ಟೆಲ್ಲ ಹೇಳಿದ ಮೇಲೆ ಏನು ತೊಂದರೆ ಆಗಲ್ಲ यस यस ಆಲ್ ದೋಸ್ ಥಿಂಗ್ಸ್ ಸರ್ ಆಲ್ ದೋಸ್ ಥಿಂಗ್ಸ್ यस प्लीज